Welcome to the Sports Kannada YouTube channel friends. ಇವತ್ತಿನ ವಿಡಿಯೋದಲ್ಲಿ IPL ಆಕ್ಷನಲ್ಲಿ ನಡೆದಿರೋ ಒಂದು ಸಣ್ಣ ಘಟನೆಗಳ ಬಗ್ಗೆ ಮಾತಾಡೋಣ. ಈ ಒಂದು ಸುದ್ದಿ ಏನಪ್ಪ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಂತೂ ಸಖತ್ ಸೌಂಡ್ ಅಂತೂ ಮಾಡ್ತಿದೆ. ಹಾಗಾದರೆ ಏನದು ಸುದ್ದಿ, ಯಾವ ವಿಷಯದ ಬಗ್ಗೆ ಚರ್ಚೆ ಆಗ್ತಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಮಿಸ್ ಮಾಡದೆ ಪೂರ್ತಿ ನೋಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ಬರ್ತಿರೋ ಒಂದು ಸುದ್ದಿ ಏನಪ್ಪ ಅಂದರೆ, IPL ಆಕ್ಷನಲ್ಲಿ ಫಿಕ್ಸಿಂಗ್ ಆಗಿದೆ, MI ಅವರು RCB ಹತ್ರ ಫಿಕ್ಸಿಂಗ್ ಮಾಡಿಕೊಂಡು will ಜಾಕ್ಸ್ನ ಕೈ ಬಿಟ್ಟಿದ್ದಾರೆ ಅಂತ ತುಂಬ ಸುದ್ದಿ ಅಂತೂ ಹರಿದಾಡ್ತಾನೆ ಇದೆ. ಇವಾಗ ಎಲ್ಲರ ತಲೆಯಲ್ಲಿ ಒಂದು ಪ್ರಶ್ನೆ ಏನಪ್ಪ ಅಂದರೆ, IPL ಆಕ್ಷನಲ್ಲೂ ಕೂಡ ಫಿಕ್ಸಿಂಗ್ ಆಗುತ್ತಾ, ಈ ಥರ ಕೂಡ ಫಿಕ್ಸಿಂಗ್ ಮಾಡ್ಕೊಬೋದಾ ಅನ್ನೋ ಪ್ರಶ್ನೆ ಅಂತ ಎಲ್ಲರ ತಲೆ ಇದ್ದೇ ಇರುತ್ತೆ. ಈ ಫೋಟೋದಲ್ಲಿ ನೀವು ನೋಡ್ತಿರ್ಬೋದು, ಆಕಾಶ್ ಅಂಬಾನಿ ಅವರು ಬಂದು RCB ಅವರ ಹತ್ರ ಕೈ ಕುಲುಕ್ತಾರೆ, "Thanks for leaving Will Jacks" ಅಂದ್ಬಿಟ್ಟು. ಇದು ನೋಡಿದಾಗಂತೂ ಎಲ್ರಿಗೂ ಅನ್ಸೇ ಅನ್ಸಿರುತ್ತೆ, ಇದು ಪಕ್ಕಾ ಫಿಕ್ಸಿಂಗ್ ಗುರು, ಫಿಕ್ಸಿಂಗ್ ಮಾಡಿನೇ will Jacks ಅನ್ನು ತೊಗೊಂಡಿದ್ದಾರೆ MI ಅವರು ಅಂತ ಕ್ಲಿಯರ್ ಕಟ್ಟಾಗಿ ಕಾಣುತ್ತೆ ಇಲ್ಲಿ ಈ ಫೋಟೋದಲ್ಲಿ. ಈ ಒಂದು ಫೋಟೋಯಿಂದ ತುಂಬ ಸೌಂಡ್ ಅಂತೂ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ 2 ಡೇಸಿಂದ, ಫಿಕ್ಸಿಂಗ್ ಆಗಿದೆ ಗುರು ಅಂತ. ಈ ವಿಷಯ ಮೊದಲೇ ಫಿಕ್ಸಿಂಗ್ ಆಗಿತ್ತ, ಮೊದಲೇ ಎರಡು ಟೀಮ್ ಮಾತಾಡಿಕೊಂಡು ಈ ನಿರ್ಧಾರಕ್ಕೆ ಬಂದ್ರ? ಇದ್ರ ಬಗ್ಗೆ ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ, ಇಲ್ಲಿ ಯಾವುದೇ ಥರ ಫಿಕ್ಸಿಂಗ್ ನಡೆದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. RCB management ಒಂಥರ ಬೇರೆ ಥರನೇ ಪ್ಲಾನ್ ಮಾಡ್ಕೊಂಡಿದ್ದು ಅಂತ ಹೇಳ್ಬೋದು. ಹಾಗಂತ ಬಂದರೆ ನಮ್ಮ ಸಿರಾಜ್ ಅವರು 12 ಕೋಟಿಗೆ ಗುಜರಾತ್ ತಂಡಕ್ಕೆ ಹೋದರು, RTM card ಬಳಸಲಿಲ್ಲ. ಮ್ಯಾಕ್ಸ್ವೆಲ್ ಅವರು 4 ಕೋಟಿಗೆ ಪಂಜಾಬ್ ತಂಡಕ್ಕೆ ಹೋದರು, RTM card ಬಳಸಲಿಲ್ಲ. ಫಾಫ್ ಡ್ಯೂಪ್ಲೆಸಿಸ್ ಅವರು ಕೂಡ, ಅವ್ರನ್ನೂ ಕೂಡ RTM card ಮುಖಾಂತರ ತಗೊಳ್ಳಿಲ್ಲ. ಇದನ್ನೆಲ್ಲ ನೋಡ್ತಿದ್ರೆ ನನ್ಗನ್ಸೋದು ಏನಪ್ಪ ಅಂದರೆ, RCB management ಅವರು ಹಳೆ ಪ್ಲೇಯರ್ಸ್ನ ಬಿಟ್ಟು ಒಂದು ಹೊಸ ಪ್ಲೇಯರ್ಸ್ಗೆ ಕಲೆ ಹಾಕೋಣ ಅಂತ ಸ್ಕೆಚ್ ಹಾಕಿದ್ರು ಅಂತ ಕಾಣುತ್ತೆ. ಒಳ್ಳೆ ತಂಡ ಕಟ್ಟಿದ್ದಾರೆ ಕೂಡ. ನಾವೆಲ್ಲ ನೋಡಿರೋ ಹಾಗೇನೆ ಡೇ 1 ಆಕ್ಷನ್ ಅಂತ ಬಂದಾಗಂತೂ ನಮ್ಮ ಫ್ಯಾನ್ಸ್ ಅಂತೂ ಬೇಸತ್ತಾಗ್ಬಿಟ್ಟಿದ್ರು RCB bidding ನೋಡಿ. ಬಿಡ್ಡಿಂಗ್ ಮಾಡ್ತಾರೆ, ತಗೊಳ್ಳಲ್ಲ. ಆ ಕಡೆ ಸಿರಾಜ್ನ ಬಿಟ್ಟರು, ಈ ಕಡೆ ಮ್ಯಾಕ್ಸಿನ ಬಿಟ್ಟರು, ಈ ಕಡೆ ಫಾಫ್ನ ಬಿಟ್ಟರು. ಒಂಥರ ಖಾಲಿ ಪಲಾವ್ ಆದಂಗೆ ಆಗ್ಬಿಡ್ತು RCB first day ಆ್ಯಕ್ಷನಲ್ಲಂತೂ. ಇನ್ನು ಸೆಕೆಂಡ್ ಡೇ ಅಂತ ಬಂದಾಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಒಂದೊಳ್ಳೆ ಪಿಕ್ಗಳನ್ನ ಬೈ ಮಾಡಿದ್ದಾರೆ ಆ್ಯಕ್ಷನಲ್ಲಿ ಡೇ 2ಲಿ. ಬೆಸ್ಟ್ ಪಿಕ್ ಯಾವುದಪ್ಪ ಅಂತ ಹೇಳಿದ್ರೆ, ಫಿಲಿಪ್ ಸಾಲ್ಟವ್ರನ್ನ ತಗೋತಾರೆ, ಭುವನೇಶ್ವರ್ ಕುಮಾರ್ನ ತಗೋತಾರೆ, ಸ್ವಪ್ನಿಲ್ ಸಿಂಗ್ ಅವ್ರನ್ನ ತಗೋತಾರೆ, ಜೋಶ್ ಹೇಜಲ್ವುಡ್ ಅವ್ರನ್ನ ತಗೋತಾರೆ, ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರನ್ನ ತಗೋತಾರೆ, ಜಿತೇಶ್ ಶರ್ಮಾ ಅವ್ರನ್ನ ತಗೋತಾರೆ, ಸುಯಶ್ ಶರ್ಮಾ ಅವ್ರನ್ನ ತಗೋತಾರೆ, ಮತ್ತು ನಮ್ಮ ಕನ್ನಡಿಗ ಮನೋಜ್ ಭಾಂಡಗೆ ಅವ್ರನ್ನ ತಗೋತಾರೆ, ಟಿಮ್ ಡೇವಿಡ್ ಅವ್ರನ್ನ ತಗೋತಾರೆ, ಮತ್ತು ನಮ್ಮ ಇನ್ನೊಬ್ಬ ಕನ್ನಡಿಗ ದೇವದತ್ ಪಡಿಕಲ್ ಅವ್ರನ್ನ ತಗೋತಾರೆ. ಇದೊಂಥರ ಒಳ್ಳೆ ಪಿಕ್ ಅಂತಲೇ ಹೇಳ್ಬೋದು. ಇದೆಲ್ಲ ನೋಡ್ತಿದ್ರೆ ಒಂದು ಒಳ್ಳೆ ಸ್ಟಾರ್ಟಿಂಗ್ 11 ಆಗ್ಬೋದು ನನ್ನ ಪ್ರಕಾರ. ಇಷ್ಟೆಲ್ಲ ನೋಡಿದಾಗ ನನ್ನ ಅನಿಸಿಕೆ ಏನಪ್ಪ ಅಂದರೆ, ಯಾವುದೇ ಥರ ಫಿಕ್ಸಿಂಗ್ ನಡೆದಿಲ್ಲ. ನಿಮ್ಗೇನು ಅನ್ಸುತ್ತೆ, ಫಿಕ್ಸಿಂಗ್ ನಡೀತಾ ಇಲ್ವಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಕಾದ್ ನೋಡೋಣ ಮುಂದೆ RCB ಅವರು ಯಾವ ಥರ ಇಂಪ್ರೆಸ್ ಮಾಡ್ತಾರೆ ಫ್ಯಾನ್ಸ್ಗಳಿಗೆ ಅಂತ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.